Hello madam.
Hello.
ತಿರ್ಗಾ ರೀಸ್ಟಾಕ್ ಆಗಿದೆಯಾ?
Yes, we are back with beautiful frock cum nighties.
Non feeding.
ಇದೆಲ್ಲ ನಾನ್ ಫೀಡಿಂಗ್ ಬರುತ್ತೆ ನಿಮ್ಗೆ. ಆರಾಮ್ಸೆ ಮನೇಲಿ ಕೂಡ ಯೂಸ್ ಮಾಡ್ಬೋದು.
ಓಕೆ.
ಫ್ರೀ ಆಗಿರುತ್ತೆ, ಸ್ಕಿನ್ ಫ್ರೆಂಡ್ಲಿ, ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ತೊಗೊಂಬಂದಿರುವಂಥದ್ದು. ಇದೆಲ್ಲ ಬಂದು ಪ್ಯೂರ್ ಬನೀನ್ ಕ್ಲಾತ್ ಥರ ಇದೆ.
ಚೆನ್ನಾಗಿದೆ ಕ್ಲಾತ್.
ತುಂಬಾ ಜನ ಇತ್ತೀಚೆಗೆ ಮೇಡಮ್ ಬನಿಯನ್ ಕ್ಲಾತ್ ತರಿಸಿ ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಬನಿಯನ್ ಕ್ಲಾತ್ ಕೂಡ ತರಿಸಿದ್ದೀನಿ.
Okay.
Cotton, cotton with lycra, completely banian cloth. ಮೂರು ವೆರೈಟೀಸಲ್ಲೂ ನಮ್ಮಲ್ಲಿ ಈಗ ಸ್ಟಾಕ್ ಬಂದಿದೆ. As usual, price at ₹599 plus ₹80 shipping ಆಗುತ್ತೆ. ಮೂರು ತೆಗೆದುಕೊಂಡ್ರು ಕೂಡ 80, ಅದ್ರ ಮೇಲೆ ತೆಗೆದುಕೊಂಡ್ರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಒಂದೊಂದು ತೋರಿಸ್ತಾ ಹೋಗೋಣ.
ಓಕೆ ಓಕೆ ಇದೆಲ್ಲ
ಸೈಜ್ ಸ್ಟಾರ್ಟ್ಸ್ ಫ್ರಮ್ ಎಮ್ ಇಂದ ಶುರುವಾಗುತ್ತೆ, ಆಯ್ತಾ? ಒಂದೊಂದೇ ಒಂದೊಂದು ಸೈಜ್ ತೋರಿಸ್ತಾ ಹೋಗ್ತೀನಿ. ಸೊ ಇದೆಲ್ಲ ಬಂದು ಕಂಪ್ಲೀಟ್ಲಿ ಕಾಟನ್ ಮೆಟೀರಿಯಲ್ ಆಗಿರುತ್ತೆ. ಬನಿಯನ್ ಕ್ಲಾತ್ ತರ ಬರುತ್ತೆ ನೋಡಿ.
ಚೆನ್ನಾಗಿದೆ ಎಲ್ಲ.
ಇದೆಲ್ಲ ತುಂಬಾ ಸಾಫ್ಟ್ ಆಗಿರುತ್ತೆ.
ಸಾಫ್ಟ್ ಆಗಿದೆ.
ನೋಡಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಇದೆ. ಬೇಗ ಬೇಗ purchase ಮಾಡ್ಕೋಬೇಕು.
ಎಲ್ಲ L size.
ಇದೆಲ್ಲ ಬಂದು ಎಲ್ ಸೈಜ್ ಅಲ್ಲಿ ಅವೈಲೇಬಲ್ ಇದೆ.
ಓಕೆ ಓಕೆ
ಕಾಂಬಿನೇಷನ್ಸ್ ನೋಡಿ, ಡಿಸೈನ್ಸು ಅಷ್ಟೇ, ಪ್ಯಾಟರ್ನ್ಸು ಅಷ್ಟೇ ಚೆನ್ನಾಗಿದೆ, ಪ್ರತಿಯೊಂದು ಅಷ್ಟೇ.
ಓಕೆ.
ನೋಡಿ.
ಚೆನ್ನಾಗಿದೆ ಎಲ್ಲಾನು.
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಓಕೆ.
ನೋಡಿ.
ಸಕ್ಕತ್ತಾಗಿದೆ. ಓಕೆ, ಎಲ್ ಸೈಜ್ ಇದೆಲ್ಲ.
ರೆಡಿ ಸ್ಟಾಕಲ್ಲಿ ಸುಮಾರು ಒಂದು 180 ಪೀಸ್ ಬಂದಿದೆ ಈಗ ಸದ್ಯಕ್ಕೆ. ಸೊ ನೋಡಿಕೊಂಡು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು.
ಚೆನ್ನಾಗಿದೆ.
ಕೆಲವೊಂದೆಲ್ಲ ಪುಲ್ಕಾ ಡಾಟ್ ಅಂತೂ ಎಲ್ಲರ ಫೇವರೇಟ್ ಅಂತ ಹೇಳ್ಬೋದು. ಸುಮಾರು ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ.
ಅವೈಲೇಬಲ್ ಇದೆ. ಈ ಬ್ಲ್ಯಾಕ್ ಫುಲ್ ಡಿಮ್ಯಾಂಡ್ ಇತ್ತು.
ಹೌದು, ಫುಲ್ ಬ್ಲ್ಯಾಕು ಮತ್ತೆ ಮಿಕ್ಕಿ, ಟಾಮ್ ಅಂಡ್ ಜೆರಿ ಮತ್ತೆ
ಓಕೆ, ಇದೆಲ್ಲ ಎಕ್ಸೆಲ್ ಸೈಜ್.
ಮಿಕ್ಕಿದು ತಲೆ ಸುಮಾರು ಚೆನ್ನಾಗಿತ್ತು. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ಸಿಂಪಲ್ ಅಂಡ್ ಸೋಬರ್ ಆಗಿದೆ ನೋಡಿ.
ಸಕ್ಕತ್ತಾಗಿದೆ ಎಲ್ಲ.
ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವಂತಹ ಕಲರ್ಸ್ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಈಗ ನಾನು ತೋರಿಸ್ತಾ ಇರೋದೆಲ್ಲ ಆಯ್ತಾ?
ಎಕ್ಸೆಲ್ ಸೈಜು. XL, okay.
So video call facility arrange ಮಾಡ್ತೀವಿ. ವಿಡಿಯೋ ಕಾಲ್ ಮುಖಾಂತರ ನಿಮ್ಗೆ ಯಾವ್ದು ಬೇಕು ಅಂತ ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಳಿ. ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಡಿಲೇ ಮಾಡಿದ್ರೆ ಬೇಗ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ನೋಡಿ.
ಇಷ್ಟು ಅವೈಲೇಬಲ್.
ಇಷ್ಟು ಸ್ಟಾಕು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಇದೆಲ್ಲ ಬಂದು XL size.
XL Okay okay
ಈಗೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು XXL ಸೈಜಲ್ಲಿ ಇರುವಂಥದ್ದು. ನೋಡಿ, ಎಷ್ಟೆಲ್ಲ ಸ್ಟಾಕ್ ಇದೆ ಅಂತ.
ಓಕೆ, ಚೆನ್ನಾಗಿದೆ ಎಲ್ಲಾನು. XXL size.
XXL ಸೈಜಲ್ಲೂ ಕೂಡ ತುಂಬ ಆರ್ಟಿಕಲ್ಸ್ ಇದೆ. ನಾನು ಹೇಳ್ದಂಗೆ ಓನ್ಲಿ 180 ಪೀಸಸ್ ಮಾತ್ರ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇರೋದು.
ಚೆನ್ನಾಗಿದೆ. ಓಕೆ ಓಕೆ ಚೆನ್ನಾಗಿದೆ ಎಲ್ಲಾನು. XXL size ಇದೆಲ್ಲ.
ನೋಡಿ, ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ. ಟಿಲ್ XXL ಈಗ ರೆಡಿ ಸ್ಟಾಕಲ್ಲಿ 180 ಪೀಸಸ್ ಮಾತ್ರ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿಕೊಂಡು ಬುಕ್ ಮಾಡ್ಕೋಬೇಕು.
ಪರ್ಚೇಸ್ ಮಾಡಿ.
ಇನ್ನು ಮಿಕ್ಕಿದೆಲ್ಲ ರಿಪೀಟೆಡ್ಸೇ ಇದೆ. ಸೊ ನೋಡಿ.
ಚೆನ್ನಾಗಿದೆ ಎಲ್ಲ.
ಇದು ನೋಡಿ, ಕಂಪ್ಲೀಟ್ಲಿ Lycra ಬರುತ್ತೆ ಇದು.
Lycra.
ಸದ್ಯಕ್ಕೆ ಹರಿಯೋದು ಇಲ್ಲ, ಇದು ಆಗಲ್ಲ ಇದು.
ಓಕೆ, ಚೆನ್ನಾಗಿದೆ.
ಸೊ ಯಾರಿಗೆಲ್ಲ ಬೇಕು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Price rate ₹599 +80 shipping ಇರುತ್ತೆ. ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ಮೂರಕ್ಕಿಂತ ಜಾಸ್ತಿ ತಗೊಂಡ್ರೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you.